ಇತ್ತ ದ್ವಾರಕೆಯೊಳಗೆ ಒಂದಿನ ಇತ್ತನ ಹಲಧರನ ಓಲಗ ಇತ್ತನ ಹಲಧರನ ಓಲಗ ಸೊನ್ನೆತ್ತ.
ಯಾದವರು ಅರಸೊತ್ತಿಗೆಗೆ ಅನರ್ಹರು.
ಹ್ಮ್
ಭೂತಕಾಲದಲ್ಲಿ ಹೀಗೊಂದು ಶಾಪ ಇತ್ತಂತೆ.
ಹ್ಮ್
ಆದರೆ ಬಲರಾಮ ಎಂದು ಕರೆಸಿಕೊಂಡಂತಹ ನಾನು ಹುಟ್ಟಿದ ಮೇಲೆ ವರ್ತಮಾನದಲ್ಲಿ ಅದನ್ನು ಸುಳ್ಳಾಗಿಸಿದೆ.
ಹ್ಮ್ ಹ್ಮ್
ಯಾದವರಿಗೊಂದು ಭದ್ರ ಭವಿಷ್ಯವನ್ನ ಕಟ್ಟಿಕೊಟ್ಟೆ.
ಓಹ್.
ಕೇಳಿದ್ದೀರಾ?
ಹ್ಮ್
ತ್ರೇತೆಯಲ್ಲಿ ಆದರ್ಶ ಯಾರು ಅಂತ ಕೇಳಿದ್ರೆ ರಾಮ ಲಕ್ಷ್ಮಣರು.
ಹ್ಮ್ ಹಾ
ಈ ದ್ವಾಪರೆಯಲ್ಲಿ ಆದರ್ಶ ಯಾರು ಅಂತ ಕೇಳಿದ್ರೆ ಬಲರಾಮ ಕೃಷ್ಣರು.
ಹಾ ಓ.
ಇಲ್ಲಿಯವರೆಗೆ ನಮ್ಮ ಪ್ರಚಾರ ಉಂಟು.
ಹ್ಮ್
ಆದ್ರೆ ಏನು ಮಾಡೋಣ ಸ್ವಾಮಿ, ಒಂದ ಕೊಟ್ಟರೆ ಒಂದ ಕೊಡ ಎನ್ನುವ ಹಾಗೆ ಎಲ್ಲವನ್ನ ಕೊಟ್ಟಂತಹ ಭಗವಂತ ಕೃಷ್ಣನಿಗೊಂದು ಹಾಳಾದ ಬುದ್ಧಿಯನ್ನ ಕೊಟ್ಟು ಬಿಟ್ಟ.
ಏನಾಯ್ತು? ಹ್ಮ್ ಛೇ ಛೇ.
ಅವ ಏನು ಮಾಡ್ತಾನೆ ಏನು ಬಿಡ್ತಾನೆ ಹೇಳಲಿಕ್ಕೆ ಆಗುವುದಿಲ್ಲ.
ಹ್ಮ್ ಹ್ಮ್
ಹಾಲನ್ನು ಕಳುವುದು, ಬೆಣ್ಣೆಯನ್ನು ಕಳುವುದು, ಹೆಣ್ಣು ಮಕ್ಕಳ ಸೀರೆಯನ್ನು ಕಳುವುದು, ಇದೆಲ್ಲ ಬಿಡಿ, ಕೊನೆಗೆ ಹೆಣ್ಣು ಮಕ್ಕಳನ್ನೇ ಕಳುವುದು.
ಹ್ಮ್ ಹ್ಮ್ ಓಹ್.
ಹೇಳಲಿಕ್ಕಾಗ್ತದ, ಬಿಡ್ಲಿಕ್ಕಾಗ್ತದ? ನಮ್ಮ ಪರಿಸ್ಥಿತಿ ಎನ್ನುವುದು ಉಗುಳಿದ್ರೆ ತುಪ್ಪ ಹಾಳಾಗ್ತದೆ, ನುಂಗಿದ್ರೆ ಗಂಟಲು ಸುಡ್ತದೆ ಎನ್ನುವ ಹಾಗಾಗಿದೆ.
ಹ್ಮ್ ಓ.
ಇಷ್ಟಾದರೂ ಒಂದು ಸಮಾಧಾನ ಉಂಟು.
ಏನು?
ಕೃಷ್ಣನಿಗೆ ಜೈ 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 ಎನ್ನುವ ಒಂದು ವರ್ಗ ಉಂಟಲ್ಲ, ಏನು ನಮಗ ವರ್ಗ ಕಡಿಮೆ ಉಂಟ?
ಹೋ. ಹೌದಾ?
ಈ ದ್ವಾರಕೆಯಲ್ಲಿ ಕೃಷ್ಣನಿಗೆ ಎಷ್ಟು ಜನ ಅಭಿಮಾನಿಗಳಿದ್ದಾರೋ ಅದರ ಎರಡರಷ್ಟು ಅಲ್ಲ ಹತ್ತರಷ್ಟು ನನಗಿದ್ದಾರೆ.
ಹಾ. ಹೌದಾ?
ಹೇಗೆ ಕೇಳಿ, ಕೃಷ್ಣನ ಅಭಿಮಾನಿಗಳ ಹೆಚ್ಚಿದ್ದದ್ದು ಹೌದು ಅಂತಾದ್ರೆ ಏನ್ ಮಾಡಬೇಕಿತ್ತು?
ಹೇಗೆ? ಹ್ಮ್
ಎಲ್ಲ ತಲೆ ಮೇಲೆ ಒಂದೊಂದು ನವಿಲುಗಿರಿ ಸಿಕ್ಕಿಸಿಕೊಂಡು ಹೋಗಬೇಕಿತ್ತು.
ಹ್ಮ್
ನಮ್ಮ ದ್ವಾರಕೆಯಲ್ಲಿ ತಿರುಗಾಡಿ ನೋಡಿ ಸ್ವಾಮಿ, ಎಲ್ಲ ಒಂದೇ ಕಿವಿಗೆ ಕುಂಡಲವನ್ನು ಧರಿಸಿದವರು.
ಹ್ಮ್ ಓ.
ಇಲ್ಲಿರುವವ ನಾನೊಬ್ಬರೇ ಅಲ್ವಾ ಏಕ ಕುಂಡಲಿ ಅಂತ ಕರೆಸಿಕೊಂಡವ?
ಹ್ಮ್
ಒಂದೇ ಕಿವಿಯಲ್ಲಿ ಯಾರು ಕುಂಡಲವನ್ನು ಧರಿಸ್ತಾರೋ ಅವರೆಲ್ಲ ಬಲರಾಮನ ಅಭಿಮಾನಿಗಳು.
ಹಾ ಓ.
ಇಲ್ಲಿ ಇರುವುದೆಲ್ಲ ನನ್ನ ಅಭಿಮಾನಿಗಳು.
ಹ್ಮ್
ಈ ಮಟ್ಟಿಗೆ ಸಮಾಧಾನ ಉಂಟು.
ಹಾ
ಸದ್ಯಕ್ಕೆ ದ್ವಾರಕೆಯಲ್ಲಿ ಯಾವ ಸಮಸ್ಯೆ ಇಲ್ಲ.
ಹಾ.
ಆದರೂ ಯಾವತ್ತಿನ ಪ್ರಕಾರವಾಗಿ ಓಲಗವನ್ನು ಇತ್ತಿದ್ದೇನೆ, ವಿಶೇಷ ಇದ್ರೆ ಬರಲಿ ನೋಡೋಣ.
ಆಗ ಒಂದಾಗಿ ಬರುತ್ತ ಸತಿ ಮಂಗಳಂ ಕಾಣಿಕೆಯನಿತ್ತು ಬಲಗಪಿ ವಂದಿಸುತ್ತ ಬೇಳಿದರು.
ಒಡೆಯ, ಇದ್ದಷ್ಟು ಜನರನ್ನ ಸರಿಯಾಗಿ ನೋಡಿಕೊಂಡು ನಾಡಿನ ಒಳಿತಾಗಿ ಒಳಿತಿಗಾಗಿ ಬಯಸಿದಂತ ದೇವರ ಪಾದ ಸೇರಿದಂತ ನಿಮಗೆ ನಮೋ ನಮಃ.
ಇದೇ ನನ್ನ ಹೆಣವ.
ಇಲ್ಲದೆ ಹೋದ್ರೆ ದೇವರ ಪಾದ ಸೇರಿದಂತ ಅಂತ ಯಾಕೆ ಹೇಳಿದ್ಯಾ?
ಅದಲ್ಲ, ಈಗ ನಮಗೆ ದೇವ್ರು ಯಾರು?
ಹ? ಯಾರು ಯಾರು ನೀ ಹೇಳ್ಬೇಕು.
ನಮ್ಗೆ ದೇವ್ರು ಯಾರು? ನೀವೇ ನಮಗೆ ದೇವರು.
ನಾನು ನಿಮಗೆ ದೇವರು.
ಹೌದಾ?
ಆ, ಆದ್ರೆ
ನಿಮ್ಮ ಪಾದ ಮುಟ್ಟು ನಾನು ನಮಸ್ಕಾರ ಮಾಡ್ಲಿಲ್ವಾ?
ಓಹೋ ಹೋ, ನಾನು ನಿಮಗೆ ದೇವರು, ನನ್ನ ಪಾದವನ್ನ ಸೇರುವುದಕ್ಕೆ ಬಂದಂತ ನೀವೇ ಹೇಳುದು ದೇವರ ಪಾದ ಸೇರುವುದಕ್ಕೆ.
ಹಾ, ಹೌದು. ಅದೇ ನೀವು ದೇವ್ರ ಪಾದ ಸೇರೋದು.
ಒಂದು ನೆನಪಿಟ್ಕೋ, ಒಂದು ಶಬ್ದಕ್ಕೆ ಹನ್ನೆರಡು ಅರ್ಥ ಇರ್ತದಂತೆ.
ಹಾ ಹಾ,
ನೀನು ಹೇಳಿದ ಶಬ್ದಕ್ಕೆ ಅರ್ಥವೇ ಬೇರೆ ಆಗಿ ಹೋಗಿತ್ತು.
ಈಗ ಹನ್ನೆರಡಲ್ಲ, ಈಗ ಇಪ್ಪತ್ನಾಲ್ಕು.
ಆ, ನೀ ಬಂದ್ಮೇಲೆ
ಅಲ್ಲ, ಬಂದ್ಮೇಲಲ್ಲ ಈಗ ಆಗೋದು.
ಏನೇ ಆಗಲಿ ನೀನು ವನಪಾಲಕ ಅಲ್ವೇನ?
ಹಾ, ಹೌದು.
ವನವನ್ನ ಬಿಟ್ಟು ಇಲ್ಲಿ ಯಾಕೆ ಬಂದೆ ಹೇಳು?
ಒಡೆಯ
ಲಾಲಿಸಬೇಕು ಜಿಯ ಲಾಲಿಸಬೇಕು ಜಿಯ ಬಲಭದ್ರರಾಯ ಬಲಭದ್ರರಾಯ ಲಾಲಿಸಬೇಕು ಜಿಯ. ಪುರದ ಬಾಗೆಯೋಳಿರುವ ವರವನದೊಳಗೋರ್ವ ಪುರದ ಬಾಗೆಯೋಳಿರುವ ವರವನದೊಳಗೋರ್ವ ನಿರತ ಸನ್ಯಾಸಿ ಪಾರ್ವ ನಿರತ ಸನ್ಯಾಸಿ ಪಾರ್ವ ಬಂದಲ್ಲಿ ತಾನು ಲಾಲಿಸಬೇಕು ಜಿಯ.
ಒಡೆಯ, ಯಾವತ್ತು ನಿಮ್ಮ ಮಾತನ್ನು ನಾನು ಅಲ್ಲಗಳಿದ್ದೇನೆ?
ವನಪಾಲಕ, ನಾಯಿಗೆ ಏನಾದ್ರೂ ಹೇಳಿದ್ದೇನೆ?
ಹಾಗಲ್ಲ ಒಡೆಯ, ನಿಮ್ಮ ಮಾತನ್ನ ಯಾವತ್ತೂ ನಾನು ಮೀರಿದ್ದಿಲ್ಲ.
ಹಾ ಹಾ,
ಎಲ್ಲೋ ಇದ್ದಂತ ನನ್ನನ್ನ ಕರೆತಂದು ಒಂದು ಉದ್ಯೋಗ ಕೊಡಿಸಿದವರು ಅಲ್ವಾ?
ಎಲ್ಲಿ ಹೊತ್ಕೊಂಡು ತಿರುಗ್ತಿದ್ದೆ? ಹಾ, ಹೌದು.
ಸತ್ಯ ಹೇಳ್ಬೇಕಾ, ಈ ನಾಯಿಯ ಬಾಲಕ್ಕೆ ನಾನು
ಹ್ಮ್ ಹ್ಮ್ ನಳಿಕೆಯನ್ನು ಹಾಕುವ ಉದ್ಯೋಗ ಮಾಡ್ತಾ ಇದ್ದೆ ನೀನು.
ಅಷ್ಟೊತ್ತಿಗೆ ನೀವು ಬಂದ್ರಿ, ಹೌದಾ?
ಅದನ್ನೇ ಯಾಕೆ ಮಾಡ್ತಾ ಇದ್ದೆ?
ಅಲ್ಲ ನೋ,
ನಾಯಿ ಬಾಲ ನೆಟ್ಗಾಗುವುದಿಲ್ಲ ಅಂತ ನಿನಗೆ ಗೊತ್ತಿಲ್ವಾ?
ಅಯ್ಯೋ ಹಾಗಲ್ಲ ಒಡೆಯ, ನಾಯಿ ಬಾಲ ನೆಟ್ಟಗಾಗ್ಲಿ ಅಂತ ಹೇಳಿದ್ದಲ್ಲ.
ಹ್ಮ್ ಹಾ ಹಾ ಹಾ
ಈ ನೊಳಗಿ ಉಂಟಲ್ಲ, ಈ ನೊಳಗಿ ಓರೆಯಾಗಿ ಹೋಗಿತ್ತ, ಅದು ನೇರ ಆಗ್ಲಿ ಅಂತ ಹಾಕಿದ್ದೆ ಬಿಟ್ರೆ ಅದು ಯಾವುದಕ್ಕೂ ಅಲ್ಲ.
ಹಾ ಓಹೋ, ಹಾ, ಉದ್ಯೋಗವನ್ನು ನಾನು ಒದಗಿಸಿಕೊಡ್ತೇನೆ ಅಂತ ನಿನಗೆ ಕೊಟ್ಟಿದ್ದೆ.
ಅದೆಲ್ಲ ಯಾವುದೂ ಬೇಡ, ನನ್ನ ಜೊತೆ ನೀನಿರ್ಬೇಕು ಅಂತ ನಿಮ್ಗೊಂದು ಉದ್ಯೋಗ. ಹೌದೌದು,
ನೀನು ಉದ್ಯೋಗವನ್ನ ಮಾಡುತ್ತಲೂ ಇದ್ದೆ.
ಹೌದು.
ಇವತ್ತು ಯಾಕೆ ವನವನ್ನ ಬಿಟ್ಟು ಇಲ್ಲಿವರೆಗಾಗಿ ಬಂದೆ?
ಕಾರಣ ಉಂಟು ಒಡೆಯ.
ಏನು?
ನೀವು ಉಪವನಕ್ಕೆ ಬರುವುದೇನು ಹೊಸ್ತಲ್ಲ.
ಹ್ಮ್ ಹ್ಮ್
ನೀವು ಬಂದಾಗ ಒಂದು ಸ್ಥಳದಲ್ಲಿ ಕೂತ್ಕೊಳ್ತಿದ್ರಿ, ಹೌದಾ?
ಪ್ರಮತಾವನ ನಮ್ಮದೇ ವನ.
ಹೌದೌದು
ನನಗೆ ಬಹಳ ಇಷ್ಟವಾದ ಒಂದು ಆ ಕಲ್ಲು ಬಂಡೆ.
ಹೌದು.
ಹಾ,
ಆಲದರ ಮರ ಹಿಡಿದ ಮರದ ಅಡಿಯಲ್ಲಿ ಒಂದು ಕಲ್ಲು ಬಂಡೆ ಇತ್ತು, ಹೌದಾ?
ಏನಾಯ್ತದು?
ಅಲ್ಲಿ ಬಂದು ನೀವು ಕೂತ್ಕೊಳ್ತೀರಿ, ಹೌದಾ?
ಹೌದು.
ಹೌದು.
ಹ್ಮ್
ಏ, ನಿಮ್ಗೆ ತಲೆ ಬಿಸಿ ಎಲ್ಲ ಬಂದು ಕೂತ್ಕೊಳ್ಳೋದು ಹೆಚ್ಚಿಗೆ ಅಲ್ಲ.
ಹೌದು, ಅದೆಲ್ಲ ಬಿಡಿಸಿ ಹೇಳ್ಬೇಕೇನ?
ಹಾ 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 ಹಾ.
ಹಾ,
ಆವಾಗ ಈಗ ಏನ್ ಮಾಡೋದು ಒಡೆಯ?
ಮತ್ತೆ ತಲೆ ಸರಿ ಇದ್ದಾಗ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ನಾನೂ ಕೂತ್ಕೊಳ್ಬೇಕು ಅಂತ ಯೋಚನೆ ಮಾಡಿದೆ.
ಏ,
ಅಲ್ಲಿ ಯೋಚನೆ ಮಾಡಿದೆ, ಕೂತ್ಕೊಳ್ಳಿ.
ಯೋಚನೆ ಮಾಡಿದೆ. ಹಾ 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 ಹ್ಮ್
ಹಾ ಹಾ ಹಾ. ಇವತ್ತು ಹೋಗಿ ನೋಡ್ತೇನೆ, ಆ ಕಲ್ಲು ಬಂಡೆಯ ಮೇಲೆ ಒಬ್ಬ ಸನ್ಯಾಸಿ ಕೂತ್ಕೊಂಡಿದ್ದಾನೆ.
ಎಂತದ್ದು?
ಕಲ್ಲು ಬಂಡೆ.
ಏ ಹುಚ್ಚೇನ ನಿನಗೆ?
ಹಾ
ಸರಿ ಶಬ್ದವನ್ನೇ ಉಚ್ಚಾರ ಮಾಡ್ಲಿಕ್ಕೆ ಬರುವುದಿಲ್ಲ ನಿನಗೆ.
ಹಾ
ಕಲ್ಲು ಬಂಡೆಯ ಮೇಲೆ ಸನ್ಯಾಸಿಗಳು ಕುಳಿತಿದ್ದಾರೆ, ನಿನಗೆ ಹೇಗೆ ಗೊತ್ತಾಯ್ತು ಸನ್ಯಾಸಿಗಳು ಅಂತ?
ಹೌದು. ಅಲ್ಲ, ನಿಮ್ಮ ಜೊತೆಗಿದ್ದ ಮೇಲೆ ಇಷ್ಟೂ ಗೊತ್ತಾಗುದಿಲ್ವ ನನಗೆ?
ಅಂದ್ರೆ
ಅಯ್ಯೋ ಒಡೆಯ.
ಕಾವಿ ವಸ್ತ್ರವನ್ನುಟ್ಟು ಕೈಯಲ್ಲಿ ಜಪಸರ ತೊಟ್ಟು, ಕಾವಿ ವಸ್ತ್ರವನ್ನುಟ್ಟು ಕೈಯಲ್ಲಿ ಜಪಸರ ತೊಟ್ಟು, ಕೈಯಲ್ಲಿ ಜಪಸರ ತೊಟ್ಟು, ದೇವರ ಎನ್ನುತ್ತಲಿ, ದೇವರ ಎನ್ನುತ್ತಲಿ ಕುಳಿತಿರ್ಪರಲ್ಲಿ, ಕುಳಿತಿರ್ಪ ಕುಳಿತಿರ್ಪ ಕುಳಿತಿರ್ಪರಲ್ಲಿ ಲಾಲಿಸಬೇಕು ಜೀವ.
ಹೌದು ಒಡೆಯ. ಆ ಒಡೆಯ.
ಅಲ್ಲಿ ಕುಳಿತವರು ಸನ್ಯಾಸಿಗಳು ಎನ್ನುವುದು ನಿನಗೆ ಹೇಗೆ ಗೊತ್ತಾಯ್ತು?
ಹ್ಮ್ ಗೊತ್ತಾದ ಇರ್ತದ ಒಡೆಯ.
ಅಂದ್ರೆ
ಕಾವಿ ಬಟ್ಟೆಯನ್ನು ಧರಿಸಿದ್ದಾರೆ, ಕೈಯಲ್ಲಿ ಉದ್ರಾಕ್ಷಿ ಮಣಿ ಹಿಡಿದಿದ್ದಾರೆ.
ಹಾ ಏ ಎಂತದ್ದದು?
ಹ ಕೈಯಲ್ಲಿ ಉದ್ರಾಕ್ಷಿ ಮಣಿ.
ರುದ್ರಾಕ್ಷಿ ಮಣಿ.
ಹಾ, ಮತ್ತೆ ಶನಿವಾರ ಹಾಕಿದ್ದಾನೆ.
ಹಾ, ಶನಿವಾರ ಅಲ್ಲ ಸೋಮವಾರ, ಜನಿವಾರವನ್ನ ಧರಿಸಿದ್ದಾರೆ.
ಅದು ಹಾ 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 ಹಾಗೆ ಗಡ್ಡ ಬಿಟ್ಟಿದ್ದಾರೆ.
ಹಾ, ಏನು ಗಡ್ಡ ಬಿಟ್ಟವರೆಲ್ಲ ಸನ್ಯಾಸಿಗಳ? ನೀನು ಬಿಟ್ಟು ನೋಡು, ನಿನಗೂ ಬರ್ತದೆ.
ಹಾ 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 ಗಡ್ಡ ಬಿಟ್ಟಿದ್ದಾರೆ, ಕಾವಿ ಬಟ್ಟೆ ತೊಟ್ಟಿದ್ದಾರೆ.
ಹಾ ಹಾ, ಓ
ಹೌದು. ಎಂತ ಕೈಯಲ್ಲಿ ದಂಡ ಎಂತ ಕೈಯಲ್ಲಿ ಏನು
ತದ ತದ ದಂಡ ದಂಡ ಬಿಟ್ಟು ನೀನು ಕೈಯಲ್ಲಿ ದಂಡ ಕಮಂಡಲ ಧರಿಸಿದ್ದಾರೆ, ಇಟ್ಟುಕೊಂಡಿದ್ದಾರೆ.
ಅದಲ್ಲ, ಕೈಯಲ್ಲಿ ಹಾ ದಂಡ ಹಿಡಿದಿದ್ದಾರೆ. ಹೌದೌದು. ಹಾ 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 ಹೌದು, ದೇವರ ತಿಥಿ ಮಾಡ್ತಾ ಇದ್ದಾರೆ.
ಮಂಡ್ಯ ಹೊಡಿತೇನೆ ಗೊತ್ತಾಯ್ತಾ? ದೇವರ ಸ್ತುತಿಯನ್ನ ಮಾಡ್ತಾ ಇದ್ದಾರೆ.
ಹಾ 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 ಆ ಮಣಿ ಕೈಲಿ ಹಿಡ್ಕೊಂಡು ಲೆಕ್ಕ ಮಾಡ್ತಾ ಇದ್ರಪ್ಪ.
ಹಾ, ಹೌದು.
ಮಾಡ್ತಾ ಇದ್ರು.
ಹಾ, ನೀವು ನೀ ಸ್ವಲ್ಪ ಸಹಾಯ ಮಾಡ್ಬೇಕಿತ್ತು ಲೆಕ್ಕಾಚಾರ.
ಅಲ್ಲ, ಎಂತ ಮಣಿ ಹಿಡ್ಕೊಂಡು
ಎಂತದ್ದು? ನಾಮ ಸಂಕೀರ್ತನೆ ಜಪ ಮಾಡ್ತಾ ಇದ್ದಾರೆ.
ಹಾ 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 ಮಾಡ್ತಾ ಇದ್ದಾರೆ.
ಹೋಗಿ ಅವರನ್ನು ಮಾತಾಡಿಸ್ಬೇಕಿತ್ತು.
ಮಾತಾಡಿಸ್ದೆ.
ಮಾತಾಡಿಸಿದ್ಯಾ?
ಹೌದೌದು, ಯಾವುದೇ ಉತ್ತರ ಇಲ್ಲ.
ಏನ್ ಹೇಳಿದ್ರು?
ಹೌದಪ್ಪ, ದೇವರು ಸ್ಮರಣೆ ಬಿಟ್ಟರೆ ಮತ್ತೆ ಏನೂ ಉತ್ತರನೂ ಇಲ್ಲ, ಒಂದೇ ಉತ್ತರ.
ಮಾತು ಬರದೆ ಹೋದವರಲ್ಲ, ದೇವರ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ.
ಇಲ್ಲಪ್ಪ, ಮೂಗಲ್ಲ. ಹೌದು ಒಡೆಯ.
ಬಂದವರು
ಹಾ, ಮಹಾಮುನಿಗಳ ಹಾಗಿದ್ದಾರೆ.
ನೀನ್ ತಿಳಿದಿ.
ಹೌದೌದು.
ಚಲನೆಂದ ನುಡಿ ಕೇಳುತ್ತ, ಚಲನೆಂದ ನುಡಿ ಕೇಳುತ್ತ ರಾಮನು ಘನ ಪರಿತೋಷವನ್ನು ತಾಳುತ್ತ, ರಾಮನು ಪರಿತೋಷವನ್ನು ತಾಳುತ್ತ
ಏನು
ವರಯತಿಗಳನ್ನು ಕಂಗೆರಗದಾತನ ಜನ್ಮ ವರಯತಿಗಳನ್ನು ಕಂಗೆರಗದಾತನ ಜನ್ಮ ನರಕ ಭಾಜನ ಎಂಬುದನ್ನು ಅರಿತು ಸುಮ್ಮನೆ ಕುಳಿತೆ ಯೋಗ್ಯವೇ.
ಪೂರ್ವ ಜನ್ಮದ ಸುಕೃತವೇ ಹೌದು.
ಹಾ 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 ಹಾ
ಅಲ್ಲದೆ ಹೋದ್ರೆ ನಿನ್ನಂಥ ಅಲ್ಪಮತಿಗೂ ಬಂದ ಮತ್ತೆಂತದ್ದು ನೀನು
ಅಲ್ಪ ಮತ್ತೆ ಅಂದ್ರೆ ಇಷ್ಟು ವಿಷಯ ಹೇಳಿದಕ್ಕೆ ಅಲ್ಪ.
ಅಂದ್ರೆ ನೀನೊಬ್ಬ ಸಾಮಾನ್ಯ ಜ್ಞಾನಿ, ನಿನಗೂ ಬಂದವರು ಮಹಾ ಮುನಿಗಳು ಎನ್ನುವಂತ ವಿಷಯ ಗೊತ್ತಾಯ್ತು ಅಂತಾದ್ರೆ ಅದನ್ನ ನೀನು ಅಲ್ಲಿಯೇ ಬಿಡದೆ ಇಲ್ಲಿಯವರೆಗಾಗಿ ಬಂದು ಹೇಳಿದೆ ಅಂತಾದ್ರೆ ಮಹಾಭಾಗ್ಯವೇ ಸರಿ, ಮಹಾಭಾಗ್ಯವೇ ಸರಿ.
ಹಾ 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 ಅಲ್ಲವೇ?
ಏ, ಇದನ್ನ ಕೇಳಿದ ಮೇಲೆ ಸುಮ್ಮನೆ ಇರುವುದಕ್ಕಾದೀತೆ ನಾವು ಮಾತೇ ಉಂಟು.
ಓ, ಏನ್ ಮಾಡ್ತೀರಿ ಸ್ವಾಮಿ? ಯಾವುದು?
ಯತಿವರೇಣ್ಯರನ್ನ ಯತಿವರೇಣ್ಯರು ಬಂದದ್ದು ಗೊತ್ತಾದ ಮೇಲೆ ಅವರಲ್ಲಿವರೆಗಾಗಿ ಹೋಗಿ ಅವರ ಪಾದ ಸೇವೆಯನ್ನ ಮಾಡಿ ಆಶೀರ್ವಾದವನ್ನ ಪಡೆಯಲಿಲ್ಲ ಅಂತಾದ್ರೆ ಬದುಕು ನರಕವಾಗ್ತದೆ ಅಂತ ತಿಳಿಯದೆ ಹೋದವರೇ ಕಾಲಿಗೆರೆ ಪ್ರಸಾದ ತಕೊಳ್ತಾರೆ.
ಹ್ಮ್ ಹಾ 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 ಹಾ
ಎಲ್ಲ ತಿಳಿದು ಈ ಬಲರಾಮ ಸುಮ್ಮನಿರುವುದಕ್ಕಾದೀತ, ತಡ ಮಾಡುವುದಲ್ಲ.
ಅದಕ್ಕೇನ್ ಮಾಡ್ತೀರಿ ಈಗ? ಹಾ ಹೇಳಿ.